ಅವರನ್ನು ಯಾರು ಈಗ ಅಪ್ಪ ಅಂತ ಕವಿತೆಗಳನ್ನ ನಾನು ಬರೆದಿದ್ದೀನಿ, ಅಪ್ಪ ಅನ್ನೋ ಕತೆ ನಾನು ಬರೆದಿದ್ದೀನಿ, ಕವಿತೆಯನ್ನು ಬರೆದಿದ್ದೀನಿ. ಆದರೆ ಗೋವಿಂದಯ್ಯ ಅವರು ಬರೆದಿರುವಂಥ ಕವಿತೆಯನ್ನು ಯಾರೂ ಅನುಕರಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ದಲಿತ ಚಳುವಳಿ ಮತ್ತು ಸಾಹಿತ್ಯ ಬೇರೆ ಬೇರೆ ಅಲ್ಲ ಅಂತ. ಯಾಕೆ ಅಂತಂದರೆ ದಲಿತ ಚಳುವಳಿಯನ್ನು ಕಟ್ಟಿದ್ದು ಸಾಹಿತಿಗಳು, ಬರೀ ಬರವಣಿಗೆಯನ್ನು ಆಧಾರವಾಗಿಟ್ಕೊಂಡಿರೋರು ಅಂತ. ಇದ್ರ ಜೊತೆಗೆ ಇತ್ತೀಚೆಗೆ ನಡೀತಿರುವಂಥ ಹಲವಾರು ಚರ್ಚೆಗಳಲ್ಲಿ ತುಂಬ ಮುಖ್ಯವಾಗಿ ನಾವು ಗಮನಿಸುವಂಥ ಮಾತುಗಳು ಎರಡು. ಅದು ತುಂಬ ಬೆಳಗ್ಗೆ ರಾಮಯ್ಯ ಹೇಳಿದ ಪೇಯ್ನು ಅದ್ರ ಜೊತೆ ಇದೆ. ಒಂದು, ಈಗ ಚಳುವಳಿ ಇದೆಯಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ, ಮತ್ತು ದಲಿತ ಸಾಹಿತ್ಯ ಅಂತ ಅನ್ನೋದೊಂದು ಇದೆಯಾ ಅನ್ನೋದೊಂದು ಪ್ರಶ್ನೆ. ದಲಿತ ಸಾಹಿತ್ಯ ಅನ್ನೋದೊಂದು ಇದೆ, ಯಾಕೆ ಅಂತಂದರೆ ಈಗಾಗಲೇ ನಾವು ಸಾಹಿತ್ಯ ಚರಿತ್ರೆಯ ಭಾಗವಾಗಿ ಅದನ್ನು ಬೋಧಿಸ್ತಿದ್ದೀವಿ ಅಥವಾ ಅರ್ಥ ಮಾಡ್ಕೊಳ್ತಿದ್ದೀವಿ. ಅದ್ರ ಜೊತೆಗೆ ದಲಿತ ಬಂಡಾಯ ಅಂತ ಎರಡನ್ನೂ ಸೇರಿಸಿ ಏನೋ ಒಂದು ಸ್ವಲ್ಪ ಸಣ್ಣ ರಿಸರ್ವೇಷನ್ ಕೊಟ್ಟಿರೋ ಥರ Kannada Literature ವಲಯ ಒಂದು ರಿಸರ್ವೇಷನ್ ಕೊಟ್ಟಿದೆ. ಅದನ್ನು ಇವಾಗ್ಲವರೆಗೂ ತುಂಬ ಜನ ಏನು ಮಾಡ್ತಾರೆ, ನೀವು ಮೊನ್ನೆ ಮೊನ್ನೆವರೆಗೂ ಭಾನು ಮುಷ್ತಾಕ್ ಅವರಿಗೆ ಪ್ರಶಸ್ತಿ ಬಂದ ಕಾಲಘಟ್ಟದಲ್ಲೂ ಬಂಡಾಯ ಸಾಹಿತ್ಯದಿಂದ ದಲಿತ ಸಾಹಿತ್ಯ ಹುಟ್ಟಿತು, ಮೊದಲು ಅದು ಹುಟ್ಟಿತು ಆಮೇಲೆ ಇದು ಹುಟ್ಟಿತು ಅನ್ನೋ ಥರದ ಮಾತು ಇದೆ. ಈ ಹುಟ್ಟಿನ ಜಾಡನ್ನು ಹಿಡ್ಕೊಂಡು ಹೋಗೋದು ಆ್ಯಕ್ಚುಲಿ ಅಷ್ಟು ಒಳ್ಳೆಯದಲ್ಲ. ಆ ಥರದ ಒಂದು ಆಲೋಚನೆ ಇಟ್ಕೊಂಡು ನಾನು ನನ್ನ ಮಾತುಗಳನ್ನು ಆಡ್ತೀನಿ. ನನಗೆ ಈ ಥರದ ಕ್ರೊನಾಲಜಿ ಬಗ್ಗೆ ಮಾತಾಡೋಕ್ಕೆ ಅಷ್ಟು ಆಸಕ್ತಿ ಇಲ್ಲ. ಯಾವಾಗ ಹುಟ್ಟಿತು, ಏನಾಯಿತು, ಎಲ್ಲಿ ಅಂತ. ದಲಿತ ಚಳುವಳಿಗೆ ಅದರ ಅಗತ್ಯ ಇದೆ, ದಲಿತ ಸಾಹಿತ್ಯಕ್ಕೆ ಬಹುಶಃ ಅದರ ಅಗತ್ಯ ಇಲ್ಲ. ಮೋಸ್ಟ್ಲಿ ಜಗತ್ತಿನ ಯಾವ ಸಾಹಿತ್ಯ ಘಟ್ಟಕ್ಕೂ ಈ ಥರ ಕಾಲಮಾನ ಮತ್ತು ಕಾಲದೇಶ ಮತ್ತು ಎಲ್ಲಿ ಹುಟ್ಟಿತು, ಅವ್ರು ಏನಾಗಿದ್ರು ಅನ್ನೋ ಥರದ ಅಗತ್ಯ ಇಲ್ಲ. ಯಾಕೆಂದರೆ ಇದರಲ್ಲಿ ಒಂದು ಇಡೀ Kannada Literature ಹೊರಳ್ತಾ ಇದೆ. ಕುವೆಂಪು ಯಾವಾಗ ಇದನ್ನು ಬರೆದ್ರು, ಅವ್ರಿಗೇನು ಅನಿಸಿತ್ತು, ಬೇಂದ್ರೆ ಯಾವಾಗ ಈ ಹಾಡನ್ನು ಬರೆದ್ರು, ಅವ್ರಿಗೆ ಹಂಗೆ ಬರೆಯೋಕ್ಕೆ ಏನು ಕಾರಣ, ಇಂಥದನ್ನೆಲ್ಲ ದಲಿತರು ಕೇಳಿಬಿಟ್ರೆ ಸಹಿಸ್ಕೊಳ್ಳೋಕೆ ಇನ್ನೂ ಬಹುಶಃ 100 ವರ್ಷ ಬೇಕು. ರಾಮಯ್ಯ ಯಾಕೆ ಹಾಡುಗಳನ್ನು ಬರೆದ್ರು, ಮಾದೇವ ಯಾಕೆ ಒಡಲಾಳ ಬರೆದ್ರು ಅಂತೆಲ್ಲ ಕೇಳಿಸ್ಕೊಂಡು ಕೂತ್ಕೊಳ್ಳೋಕೆ ಅಷ್ಟು ಸುಲಭ ಅಲ್ಲ. ಮತ್ತು ಅದನ್ನು ಕೇಳೋದಕ್ಕೆ ನಾವು ಕನ್ನಡ ಜಗತ್ತು ಇನ್ನೂ ಸಿದ್ಧಗೊಂಡಿಲ್ಲ ಅಂತ. ಇದು ದಲಿತ ಚಳುವಳಿ ಜೊತೆ ಶುರುವಾದಂತಹ ದಲಿತ ಸಾಹಿತ್ಯ ಅಥವಾ ದಲಿತ ಸಾಹಿತ್ಯ ಜೊತೆ ಶುರುವಾದಂಥ ಚಳುವಳಿ ಎರಡರ ನಡುವೆ ಒಂದು ಕೊಂಡಿ ಇದೆ. ಕೊಂಡಿ ಅಂತಂದ್ರೆ ಅದನ್ನು ನಾವು ಇವಾಗ ಹೆಂಗೆ ಅರ್ಥ ಮಾಡ್ಕೊಳ್ತೀವಿ ಅಂತ ಗೊತ್ತಿಲ್ಲ. ಆದರೆ ನಾವು ದೇವನೂರು ಮಹಾದೇವ ಅವರ ಮತ್ತು ಸಿದ್ಧಲಿಂಗಯ್ಯನವರ ಸಾಹಿತ್ಯದಿಂದ ದಲಿತ ಸಾಹಿತ್ಯನ ನಾವು ಓದ್ಕೊಳ್ಳೋಕೆ ಶುರು ಮಾಡ್ತೀವಿ, ಅಥವಾ ನಮ್ಮ ಸಾಹಿತ್ಯ ಚರಿತ್ರೆ ನಮ್ಗೆ ಆ ಥರದ್ದೊಂದು ಕಟ್ಟಿಕೊಟ್ಟಿದೆ. ಅದನ್ನು ನಾವು ಬೆಳಗಿನ ರಾಮಯ್ಯ ಅವ್ರ ಮಾತಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋಕೆ ಹೋದರೆ, ನಾವು ಇಲ್ಲಿವರೆಗೂ ಯಾರು ದಸಂಸ ಅಂತ ಹೆಸರಿಟ್ರು ಅನ್ನೋ ಒಂದು ಕುತೂಹಲ ಇದ್ದಂಗೆ ಅದು ಮುನಿವೆಂಕಟಪ್ಪನ ಹೆಸರು ಬಂತಲ್ಲ, ಆಗ ಬಿದೋಗ್ಬಿಡುತ್ತೆ ಅದು. ಯಾರು ದಲಿತ ಸಂಘರ್ಷ ಸಮಿತಿಯನ್ನು ಹೆಸರಿಟ್ರು ಅನ್ನೋ ಪಾಯಿಂಟ್ ಅಷ್ಟು ಮುಖ್ಯನೇ ಅಲ್ಲ. ಯಾಕೆಂದರೆ ನಿಮಗೆ ಅದು ದಲಿತ ಚಳುವಳಿ ಅಂತ ಅನ್ನೋದು ಒಂದು ನೀರಿನ ಥರ, ಯಾರೋ ಎಲೆಗಳು ಬರ್ತವೆ, ಎಲೆ ಕೊಳ್ತೋಗುತ್ತೆ ಹೊರತು ನೀರು ಕೊಳ್ತೋಗಲ್ಲ ಅಂತ ಅನ್ನೋದಕ್ಕಿಂತ ತುಂಬ ದೊಡ್ಡ ಸಾಂಸ್ಕೃತಿಕ ವಿವೇಕನ ನೀವು ಜಗತ್ತಿನ ಯಾವ ಸಾಹಿತ್ಯನೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಿಂತ ದೊಡ್ಡ ವಿವೇಕನ ಜಗತ್ತಿನ ಯಾವ ಸಾಹಿತ್ಯ ಕೊಡೋಕ್ಕೂ ಸಾಧ್ಯನೇ ಇಲ್ಲ. ಅಲ್ಲಿವರೆಗೂ ದಲಿತ ಚಳುವಳಿಗೆ ಹಾಡುಗಾರರಾಗಿ ಬರಹಗಾರರಾಗಿ ಬಂದಂಥವರು ಅಲ್ಲಿಂದ ಹಿಂದಿನ ಒಂದು 10-20 ವರ್ಷಗಳಲ್ಲಿ ತಮ್ಮ ಎದೆಗಳಲ್ಲಿ ಇಟ್ಕೊಂಡಿರುವಂಥ ಅಕ್ಷರಗಳನ್ನು ಪಂಚಮ ಪತ್ರಿಕೆ ನೆಪದಲ್ಲೋ, ದಸಂಸ ನೆಪದಲ್ಲೋ ಅಥವಾ ಶೋಷಿತ ಪತ್ರಿಕೆ ನೆಪದಲ್ಲೋ ಈ ಥರದ ನೆಪದಲ್ಲಿ ಅವ್ರು ಏನು ಮಾಡಿದ್ರು, ತಮ್ಮ ಎದುರುಗಡೆ, ನಮ್ಮ ಎದುರುಗಡೆ ಅಥವಾ ನಮ್ಮ ಸುತ್ತಮುತ್ತ ಇರೋರ ಜೊತೆಗೆ ಇಟ್ಟರು ಅಂತ ನಂಗೆ ಅನ್ನಿಸ್ತದೆ. ದೇವೇಂದ್ರ ಮಹಾದೇವ್ ಅವ್ರದ್ದು ಮೊದಲನೇ ಕತೆ ಪ್ರಕಟ ಆಗಿರೋದು 1967 ಅಂತ ಅನಿಸುತ್ತೆ. ಮೊದಲನೇ ಕತೆ, ಒಡಲಾಳಗಿಂತ ಮುಂಚೆ ಕತೆ ನನಗೂ ಗೊತ್ತಿಲ್ಲ ಅದು ಯಾವ ಕತೆ ಅಂತ. 1967 ಅವ್ರ ಕತೆ ಮೊದಲು ಬಂದಿದ್ದು. ಅದಾದಮೇಲೆ ತುಂಬ ಜನ ನಮ್ಗೆ ಗೊತ್ತಿದೆ, ದಲಿತರ ಆದಿಕವಿಗಳು ಅಂತಿದ್ದಾರೆ, ಬಹುಜನರ ಆದಿಕವಿಗಳು ಅಂತ ಹೇಳ್ತಾರೆ, ಆದಿ ಸಾಹಿತ್ಯ ಅಂತಿದೆ. ಇದನ್ನೆಲ್ಲ ಸಾಹಿತ್ಯದ ಓದುಗರಾಗಿ ನಾವು ಹಂಗೇನಾರು ಹುಡಿಕೊಂಡು ಕೂತ್ಕೊಂಡ್ರೆ ಮತ್ತೆ ನಾವು ನಮಗೆ ನಾವು ಮೋಸ ಮಾಡ್ಕೊಳ್ತೀವಿ ಅಂತ ಅನ್ನಿಸ್ತದೆ. ಬೆಳಗ್ಗೆ ದಲಿತ ಸಾಹಿತ್ಯದ ಬಗ್ಗೆ ಮಾತಾಡುವಾಗ ಗೋವಿಂದಯ್ಯ ಸರ್ ಅವರು ಒಂದು ಮಾತು ಹೇಳಿದ್ರು. ಗೋವಿಂದಯ್ಯ ಸರ್ ಅವರು ಕೂಡ ಆ ಮಾತಿಗೆ ಹೊರತಲ್ಲ. ಯಾಕೆ ಅಂತಂದರೆ ಅವರು ಕೂಡ ಎರಡು ಪದ್ಯಗಳಲ್ಲಿ ಇಡೀ ಕರ್ನಾಟಕದ ಸಾಹಿತ್ಯ ವಲಯವನ್ನು ಇವತ್ತಿಗೂ ಆಳ್ತಿರೋರು. ಅವ್ರನ್ನ ಯಾರು ಈಗ ಅಪ್ಪ ಅಂತ ಕವಿತೆಗಳನ್ನ ನಾನು ಬರೆದಿದ್ದೀನಿ, ಅಪ್ಪ ಅನ್ನೋ ಕತೆ ನಾನು ಬರೆದಿದ್ದೀನಿ, ಕವಿತೆಯನ್ನು ಬರೆದಿದ್ದೀನಿ. ಆದರೆ ಗೋವಿಂದಯ್ಯ ಅವರು ಬರೆದಿರುವಂಥ ಕವಿತೆಯನ್ನು ಯಾರು ಅನುಕರಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಗೋವಿಂದಯ್ಯ ಅವರ ನೋವು, ಪೈನು, ಆ ಅಕ್ಷರ, ಅದನ್ನೆಲ್ಲ ಅಷ್ಟು ಸುಲಭಕ್ಕೆ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನನಗನ್ಸೋದು, ನೀವು ಕನ್ನಡ, ನಾವು ಯಾವುದನ್ನು ಕನ್ನಡ ಸಾಹಿತ್ಯ ವಿಮರ್ಶೆ ಅಂತ ಇಲ್ಲಿವರೆಗೂ ಓದ್ತಿದ್ದೀವೋ, ಕನ್ನಡ ಸಾಹಿತ್ಯ ವಿಮರ್ಶೆಗೆ ಒಂದು ನಿಜವಾಗಿರುವಂತಹ ಕನ್ನಡದ ಕನ್ನಡಕ ಇಲ್ಲ. ನಾವು ಭಾರತೀಯ ಕಾವ್ಯಮೀಮಾಂಸೆ ಹೆಸರಲ್ಲಿ ಕನ್ನಡನ ಓದ್ತಿದ್ದೀವಿ. ಹೆಂಗೆ ಕನ್ನಡ ವ್ಯಾಕರಣನ ಸಂಸ್ಕೃತದ ವ್ಯಾಕರಣಗಳನ್ನ ಇಟ್ಕೊಂಡು ಶಬ್ದಮಣಿ ದರ್ಪಣಮಿಂದ ಹೆಂಗೆ ಇಲ್ಲಿ ಇವತ್ತರೆಗೂ ಒಂದು ಭಾಷೆನ, ಇಷ್ಟು ದೊಡ್ಡ ಭಾಷೆನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದೀವೋ, ಹಾಗೆ ಕನ್ನಡ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಳುವಾಗ ದಲಿತ ಸಾಹಿತ್ಯವನ್ನು ಅದೇ ಕಣ್ಣುಗಳಲ್ಲಿ ನೋಡೋಕೆ ಹೋಗಿ ನಾವು ಸೋಲ್ತಿದ್ದೀವಿ. ಹಂಗಾಗಿ ನಮಗೆ ಅದು ಬರೀ ಒಂದು ಏನು ಟೈಮಿನ ಇಶ್ಯೂ ಅಂತ ಅನಿಸುತ್ತೆ. 75, 73, 74, 75 ಇಲ್ಲಿವರೆಗೂ ಅನ್ನೋ ಥರದ ಇಶ್ಯೂ ನಮ್ಗೆ ಅನಿಸ್ತದೆ. ಇದ್ರ ಜೊತೆ ಒಂದು ದಲಿತ ತಾತ್ವಿಕತೆ ಪ್ರಶ್ನೆಯನ್ನು ರಾಮಯ್ಯ ಅವರು ಕಳೆದ 30 ವರ್ಷದಿಂದ ಇದು ಮಾತಾಡ್ತಿದ್ದಾರೆ. ದಲಿತ ತಾತ್ವಿಕತೆ ಅಂತ ಅನ್ನುವುದು ದಲಿತ ಸಾಹಿತ್ಯದಿಂದ ಹುಟ್ಟುತ್ತೋ ಅಥವಾ ದಲಿತ ಚಳುವಳಿಯಿಂದ ಹುಟ್ಟುತ್ತೋ ಅಥವಾ ಹಾಗೆ ಇರೋದು ಇಲ್ವೋ ಅಥವಾ ಇದೆಯೋ ದಲಿತ ತಾತ್ವಿಕತೆ ಅನ್ನೋದು ಇಲ್ವೋ ಅನ್ನೋ ಥರದ್ದು ಒಂದು ಪ್ರಶ್ನೆ ತುಂಬ ಜನಕ್ಕಿದೆ. ಇದು ಈ ಪ್ರಶ್ನೆ ಎಲ್ಲಿಗೆ ಬಂದು ಬಿದೋಗ್ತಾ ಇದೆ, ಸೂಸೈಡ್ ಮಾಡ್ಕೊಳ್ತಿದೆ ಅಂತಂದರೆ, ಈಗ ಇಂದುಧರ್ ಸರ್ ಭಾಷಣ ಮಾಡೋದಕ್ಕೆ ಮುಂಚೆ ಅವ್ರು ಹೇಳಿದ್ರು, ಯೂನಿವರ್ಸಿಟಿಗಳಲ್ಲಿ ದಲಿತ ಚಳುವಳಿ ಮತ್ತು ಸಾಹಿತ್ಯದ ಬಗ್ಗೆ ನಡೀತಿರುವಂಥ ಎಲ್ಲ ಏನು ಸಂಶೋಧನೆಗಳು ಕೂಡ ಫೇಕ್ ಆಗಿದ್ದಾವೆ. ನಾವು ಯಾವುದನ್ನು ದಲಿತ ಸಾಹಿತ್ಯದ ಚರಿತ್ರೆ ಇದೆ ಅಂತ ಓದಿ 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 ಹಳ್ಳಕ್ಕೆ ಬೀಳ್ತಾ ಇದ್ದೀವೋ, ಹಾಗೆ ಯಾವುದು ಇದೆ ಅಥವಾ ಕನ್ನಡ ಸಾಹಿತ್ಯ ಇದೇ ಸಾಹಿತ್ಯ ಚರಿತ್ರೆ ಅಂತ ಓದಿ ಹಳ್ಳಕ್ಕೆ ಬೀಳ್ತಿದ್ದೀವೋ, ಹಾಗೆ ದಲಿತ ಸಾಹಿತ್ಯ ಚರಿತ್ರೆಯೂ ಇದೆ ಅಂತ ಹೇಳಿ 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 ಹಳ್ಳಕ್ಕೆ ಬೀಳ್ತಾ ಇದ್ದೀವಿ. ಆದರೆ ಈಗಿನ ನೀವು ರಾತ್ರಿಗೆ ಒಂದು ನಾಟಕ ನೋಡಲಿದ್ದೀರಿ, ನೀವು ತುಂಬ ಜನ ಇಲ್ಲಿರೋರು. ಪಂಚಮ ಪದ ಅಂತ ಒಂದು ನಾಟಕನ ಈಗ ನಮ್ಮ ಜಂಗಮ ತಂಡದವರು ಮಾಡ್ತಿದ್ದಾರೆ. ನಮಗೆ ಈ ಹೊಸ ಕಣ್ಣುಗಳಲ್ಲಿ ದಲಿತ ಚಳುವಳಿಯನ್ನು ನೋಡುವುದು ಹೇಗೆ ಅಂತ ನಮ್ಗೆ ಈಗ ಅರ್ಥ ಆಗಬೇಕಾಗಿದೆ. ಇನ್ನು ಕಳೆದ 2-3 ವರ್ಷದಿಂದ ಶುರುವಾಗಿದೆ. ಹೇಗೆ ನೀವು ಇಡೀ ದಕ್ಷಿಣ ಭಾರತದಲ್ಲಿ ತಮಿಳುನಾಡಿನ ಒಂದಿಬ್ಬರು ಮೂವರು ಸಿನಿಮಾ ಡೈರೆಕ್ಟರ್ಗಳು ಹೊಸದಾಗಿ ದಲಿತ ಚರಿತ್ರೆಯನ್ನು ವಿಸಿಟ್ ಮಾಡುವಂತಹ ಮತ್ತು ರೀಕನ್ಸ್ಟ್ರಕ್ಟ್ ಮಾಡ್ಕೊಳ್ಳುವಂಥ ಒಂದು ಹೊಸ ಸಾಹಸ ಕೈ ಹಾಕಿದ್ದಾರೋ, ಹಾಗೆ ನಮ್ಮಲ್ಲೂ ಕೂಡ ಈ ಥರದ್ದೊಂದು ಶುರುವಾಗಿದೆ. ಅದರ ಭಾಗವಾಗಿ ಕನ್ನಡ ಸಾಹಿತ್ಯ ಅಕಾಡೆಮಿ ದಲಿತ ಸಾಹಿತ್ಯದ ಬಗ್ಗೆ, ದಲಿತ ಚಳುವಳಿ ಬಗ್ಗೆ ಒಂದು ಸೆಮಿನಾರನ್ನು 3 ದಿನಗಳ ಒಂದು ಕಮ್ಮಟವನ್ನು, ಶಿಬಿರವನ್ನು ಮಾಡೋದಕ್ಕೆ ಅದು ಪ್ರಯತ್ನ ಪಡ್ತಿದೆ ಅಂತ. ನನಗೆ ಸೀನಿಯರ್ಸ್ ಯಾವಾಗಲೂ ಹೇಳುವಾಗ ದಲಿತ ಚಳುವಳಿ ಎನ್ನುವುದು ಒಡೆದು ಹೋಯಿತು ಅಂತ ಹೇಳ್ತಾರೆ. ನನಗೆ ಅದು ಯಾಕೋ ಅದನ್ನು ಕೇಳುವಾಗೆಲ್ಲ ಒಂಥರ ಭಾಳ ಹಿಂಸೆ ಆಗುತ್ತೆ. ಯಾಕಂದರೆ ಅದು ಅಕಸ್ಮಾತ್ ಹಾಗೆ ಒಡೆದು ಹೋಗಿದ್ದಿದ್ರೆ ಈಗ ನಾವು ಕೂಡ ನಮ್ಮಂಥ ತಲೆಮಾರಿನವರು, ನನ್ನಂಗೆ ನಿಮಗೆ 1000 ಜನದ ಹೆಸರು ಕೊಡಬಲ್ಲೆ ನಾನು. ಬೆಳಗಿನ ಸಾಯಂಕಾಲ ತನಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ದಲಿತರ ಮೇಲೆ ಆಗ್ತಿರೋ ದೌರ್ಜನ್ಯಗಳು, ಮಹಿಳೆಯರ ಮೇಲೆ ಆಗ್ತಿರೋ ದೌರ್ಜನ್ಯಗಳು, ಸಾವಿರಾರು ಜನ ಅನಸೂಯಮ್ಮಂದಿರು, ಸಾವಿರಾರು ಜನ ಜ್ಞಾನಮ್ಮಂದಿರು, ಇವರೆಲ್ಲರ ಹೆಸರಲ್ಲಿ ಬೆಳಗ್ಗೆ ಎದ್ರೆ ನಾವು ಅಲ್ಲಿ ಮೊಂಬತ್ತಿ ಇಟ್ಕೊಂಡು ನಿಂತ್ಕೊಳ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ಬರಿತೀವಿ. ನಿನ್ನೆ ಕೂಡ ಇವತ್ತು ಕೂಡ ಮರ್ಯಾದೆ ಹತ್ಯೆ ಬಗ್ಗೆ ಒಂದು ಪ್ರಜಾವಾಣಿನಲ್ಲಿ ಒಂದು ರಿಪೋರ್ಟ್ ಬಂದಿದೆ. ಇದನ್ನೆಲ್ಲ ಹೆಂಗೆ ಸಹಿಸ್ಕೊಳ್ಳೋದು ಗೊತ್ತಾಗ್ತಿಲ್ಲ ನನಗೆ. ಅಂದರೆ ಒಂದು ಚಳುವಳಿ ಅನ್ನೋದು ಹೀಗೆ ಇತ್ತು, ಅದು ಹಾಗೆ ಇರಬೇಕಾಗಿತ್ತು ಅಂತಂದ್ರೆ ಅದ್ರ ರೂಪ ಏನು ಅಂತ ಯಾರು ನಮಗೆ ಹೇಳ್ಕೊಡ್ಬೇಕಲ್ಲ, ಅದು ಏನು ಹಂಗಂದ್ರೆ ಅಂತ. ಈಗ ಚಳುವಳಿಯನ್ನು ಶುರು ಮಾಡಿದಾಗ ಇಂದುಧರ್ ಸರ್ಗೋ ರಾಮಯ್ಯ ಸರ್ಗೋ ಇದ್ದಂಥ ಆಲೋಚನೆ ಇವಾಗಲೂ ಹಾಗೆ ಇದೆ ಅಂತ ನನಗೂ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ರಾಮಯ್ಯ ಅವರ ಕಣ್ಣುಗಳನ್ನು ನಾವು ತುಂಬ ಸಲ ಅವ್ರ ಜೊತೆಲೇ ಇದ್ದಿದ್ದರಿಂದ ನೋಡಿದ್ದೀವಿ. ಪದೇ ಪದೇ ಒಂದು ದಶಕಕ್ಕೊಂದು ಸಲ ಅವ್ರ ಕಾಣಿಕೆ ಬದಲಾಗುತ್ತೆ, ಅವ್ರ ದರ್ಶನ ಬದಲಾಗುತ್ತೆ, ಅವ್ರು ಇನ್ನೊಂದು ಏನೋ ಓದಿದಾಗ ಅವ್ರಿಗೊಂದು ಹೊಸ ಹೊಳಪು ಬರುತ್ತೆ. ಅದು ಒಂದು ಯಾವುದೇ ಕಾಲಘಟ್ಟದಲ್ಲಿ, ಯಾವುದೇ ಕಾಲಮಾನದಲ್ಲಿ ಮತ್ತು ಯಾವುದೇ ಒಂದು ಭಾಷಿಕ ಕುಲದಲ್ಲಿ ನಡೆಯುವಂಥ ಒಂದು ಬೆಳವಣಿಗೆ ಅದು. ಆ ಬೆಳವಣಿಗೆಯ ಆಧಾರದ ಮೇಲೆ ನಾವು ಮತ್ತೆ ಇದಿತ್ತು ಇದಿಲ್ಲ ಅಂತ ಹೇಳೋದಕ್ಕೆ ನನಗೆ ಯಾಕೋ ಅಷ್ಟು ಸುಲಭ ಅಂತ ಅನ್ಸೋದಿಲ್ಲ. ಬೆಳಗ್ಗೆ ನಮ್ಮ ಮೋಹನ್ ರಾಜಣ್ಣ ಇಲ್ಲೇ ಇದ್ದಾರೆ, ಕರ್ನಾಟಕದ ತುಂಬ ಪ್ರಮುಖವಾಗಿರುವಂಥ ದಲಿತ ಚಳುವಳಿಯನ್ನು ಲೀಡ್ ಮಾಡ್ತಿದ್ದಾರೆ. ಅವ್ರು ಹೇಳಿದ್ರು 1986ರವರೆಗೂ ದಲಿತ ಸಂಘರ್ಷ ಸಮಿತಿ ಅವರ ಲೆಟ್ರೆಡ್ಡಲ್ಲಿ ಅಂಬೇಡ್ಕರ್ ಇರಲಿಲ್ಲ ಅಂತ. ಯಾಕೆ ಅಂತಂದರೆ ಅಂಬೇಡ್ಕರ್ ಲೆಟ್ರೆಡ್ಗೆ ಬಂದುಬಿಟ್ರೆ ಇದೆಲ್ಲಿ ಸೀಮಿತಗೊಂಡ್ಬಿಡುತ್ತೋ ಅಂತ ಒಂದು ದೊಡ್ಡ ಚರ್ಚೆ ಇತ್ತು. 10 ವರ್ಷ ತಗೊಂಡಿದ್ದಾರೆ ಅಂಬೇಡ್ಕರ್ ಲೆಟ್ರೆಡ್ಗೆ ಬಂದರೆ. ಆಗ ರಾಮಯ್ಯ ಒಂದು ಲೇಖನವನ್ನು ಬರೆದ್ರು. ಅವರು ಒಂದು 7 ಇಯರ್ ದನಿ ಅಂತ ಒಂದು ವಿಶೇಷಾಂಕವನ್ನು ತರ್ತಿದ್ರು ಹಿಂದೆ 1986ರಲ್ಲಿ. ಹೆಂಗೆ ಇವಾಗ ಸರ್ಕಾರ ಅಂಬೇಡ್ಕರ್ ಪ್ರತಿಮೆಯನ್ನು ಮುಂದೆ ಇಟ್ಟು ಅಲ್ಲಿ ಅವರ ಪರಿನಿಬ್ಬಾಣಕ್ಕೆ ಮತ್ತು ಅವರ ಜಯಂತಿಗೆ ತುಂಬ ದೊಡ್ಡ ಗ್ಯಾದರಿಂಗ್ ಮಾಡುತ್ತೋ, ದಲಿತರಿಗೆ ಪರವಾಗಿಲ್ಲ ಈ ಜಾಗ ನಿಮ್ಮದು ಅಂತ ಕೊಡುತ್ತೋ, ಆ ಜಾಗವನ್ನು ಕೊಡೋದಕ್ಕೆ ಕಾರಣ ಆಗಿರುವಂಥ 86ರ ಒಂದು ಸಮಾವೇಶ ಆದಮೇಲೆ ರಾಮಯ್ಯ ಸರ್ ಒಂದು ಲೇಖನ ಬರೀತಾರೆ, ಅಂಬೇಡ್ಕರ್ ದಲಿತ ಚಳುವಳಿಯ ತಾಯಿ ಬೇರು ಅಂತ. ಅದಾದಮೇಲೆ ಮತ್ತೆ ಅದೊಂದು ಇನ್ನೊಂದಷ್ಟು ದಿನ ಯೋಚನೆ ಮಾಡಿ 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 ಎಲ್ಲರೂ ಇಲ್ಲ ಅಂಬೇಡ್ಕರ್ ಬರೀ ದಲಿತರಿಗೆ ಸೀಮಿತ ಅಲ್ಲ ಅಂತ ಹೇಳಿ ಆ ಅಂಬೇಡ್ಕರ್ ಅವರ ಒಂದು ಚಿತ್ರವನ್ನು ದಲಿತ ಸಂಘರ್ಷ ಸಮಿತಿಯ ಲೆಟ್ರೆಡಲ್ಲಿ ಮತ್ತು ಅವರ ಲಾಂಛನಗಳಲ್ಲಿ ಮತ್ತು ಅವ್ರ ಮುಂದಿನ ಎಲ್ಲ ಪ್ರಕಟಣೆಗಳಲ್ಲಿ ತಂದರು ಅಂತ ನಾನು ಕೇಳಿದ್ದೀನಿ. ಮತ್ತು ಇದು ನಾನು ಈಗ ಅಂಬೇಡ್ಕರ್ ಏನು ಅಂತ ನಾವು ನೋಡಿದ್ರೆ, ನೀವು ಮತ್ತೆ ದಲಿತ ಸಾಹಿತ್ಯ ಅಂತಂದರೆ ನಾವು ದೇವನೂರು ಮಹಾದೇವ ಸಿದ್ಧಲಿಂಗಯ್ಯನವ್ರಿಗೆ ಹೋಗಲ್ಲಿರಬೇಕಾಗಿಲ್ಲ. ಯಾಕಂದರೆ ಈಗ ಬೆಳಗ್ಗೆ ಎದ್ದರೆ ನೀವು ಫೇಸ್ಬುಕ್ಕನ್ನು ಜಸ್ಟ್ ನ್ಯೂಸ್ ಕಾಲ್ ಮಾಡಿದ್ರೆ ನಿಮಗೆ ಫೇಸ್ಬುಕ್ಕಲ್ಲಿ ಸುಮಾರು ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿರೋ 10 ಜನ ಕವಿಯತ್ರಿಗಳು, ಕವಿಗಳು ತಮ್ಮ ಒಡಲಾಳದ ನೋವುಗಳನ್ನು ಹೇಳ್ಕೊಳ್ಳೋದಕ್ಕೆ ಪದಗಳು ಇವತ್ತು ತಡ್ಕಾಡ್ತಿದ್ದಾರೆ. ಇದರಲ್ಲಿ ಒಂದು ಮಟ್ಟದಲ್ಲಿ ನಾವು ಒಂದು ವೊಕ್ಯಾಬ್ಲರಿನ ಸೃಷ್ಟಿ ಮಾಡೋದ್ರಲ್ಲಿ ನಾವು ಸೋತಿರಬಹುದು. ನಮ್ಗೆ ಅದು ಕನ್ನಡದ ಪ್ರಾಬ್ಲಮ್, ಅದು ದಲಿತ ಚಳವಳಿ ದಲಿತ ಸಾಹಿತ್ಯದ ಪ್ರಾಬ್ಲಮ್ ಅಲ್ಲ. ಅದು ನನ್ನ ನೋವುಗಳನ್ನ ಹೇಳ್ಕೊಳ್ಳೋದು ನನಗೆ ಪದಗಳೇ ಇಲ್ಲ ಅಂತ ಅನ್ಸಿದ್ರೆ ನಾನೇನು ಮಾಡಬೇಕು? ಯಾವ ಭಾಷೆ ಒಳಗಡೆ ನಿಮಗೆ ನೋವಿಗೆ ಪದಗಳು ಸಿಗ್ತವೆ ಅಂತ ಹುಡುಕಾಡಿದ್ರೆ ನಂಗಂತೂ ಯಾವ ಭಾಷೆನೂ ಜಗತ್ತಲ್ಲಿ ಇಲ್ಲ ಅಂತ ಅನ್ಸುತ್ತೆ. ಬಹುಶಃ ಆ ಥರದ ಪದಗಳು ಇರೋದಿಲ್ಲ. ಪದಗಳು ಇಲ್ಲದೆ ಇರೋ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಪರಂಜಿತ್ ಅಂತವರು ಅಥವಾ ಮಾರಿ ಸೆಲ್ವರಾಜ್ ಅಂತವರು ಹೇಗೆ ಒಂದು ದೃಶ್ಯನ ಕಟ್ಟಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಹಾಗೆ ಇಲ್ಲಿ ಲಕ್ಷ್ಮಣ್ ಮಾಡ್ತಿದ್ದಾರೆ, ನಮ್ಮ ಚಂದ್ರು ಮಾಡ್ತಿದ್ದಾರೆ, ಶ್ವೇತಾ ಮಾಡ್ತಿದ್ದಾರೆ, ಮತ್ತೊಬ್ಬರು ಯಾರ್ಯಾರೋ ಮಾಡ್ತಿದ್ದಾರೆ. ಇದನ್ನು ನೋಡೋ ಕಣ್ಣನ್ನು ನಾವು ಧರಿಸಿದ್ರೆ ಏನಾಗುತ್ತೆ, ಮತ್ತೆ ಈಗಿನ ಚಳುವಳಿ ನಿಜವಾಗ್ಲೂ ನಾವು ಮಾತಾಡಬೇಕಾಗಿರೋದು ದಲಿತ ಚಳುವಳಿಯ ಈಗಿನ ಸ್ವರೂಪ ಏನಿದೆ, ಮತ್ತೆ ನಮ್ಗೆ ಅದು ಏನನ್ನು ಕಲಿಸ್ತಾ ಇದೆ ಅಂತ. ನಮಗೆ ದಲಿತ ಸಂಘರ್ಷ ಸಮಿತಿ ಅಂದ ತಕ್ಷಣ ಮಾವಳ್ಳಿ ಅಣ್ಣ ನೆನಪಾಗಬೇಕು. ಯಾರಿಗಾದ್ರೂ ಒಂದು ಸಣ್ಣ ಸಮಸ್ಯೆ ಆದರೆ ಅವ್ರಿಗೆ ಫೋನ್ ಹೋಗಬೇಕು, ಅವ್ರಿಗೆ ಬೆಳಗಿನ ಸಾಯಂಕಾಲ ತನಕ ಸುಮಾರು ಫೋನ್ಗಳನ್ನ ಅಟೆಂಡ್ ಮಾಡಿ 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 ಇನ್ನೊಬ್ಬರಿಗೆ ಯಾರೋ ಹೇಳಿ ಮಾಡಬೇಕು ಅಂತ ಯಾಕೆ ನಾವು ಅನ್ಕೋತೀವಿ ಅಂತಂದರೆ, ನಮಗೆ ಗೊತ್ತಿರೋದೇನು ದಲಿತ ಸಂಘರ್ಷ ಸಮಿತಿ ದಲಿತ ಚಳುವಳಿ ಅಂದರೆ ಇಲ್ಲಿದೆ. ಇದು 75ರಲ್ಲಿ ಹುಟ್ಟಿತು, ಇಲ್ಲಿಗೆ ಸುಮಾರು 90-92ರಲ್ಲಿ ಅದು ಸ್ವಲ್ಪ ಇಬ್ಬಾಗ ಆಯಿತು. ಇಬ್ಬಾಗ ಆದಮೇಲೆ ಅವ್ರು ಎಷ್ಟು ಸಂಘಟನೆಗಳಿದೆ ಆ ಸಂಘಟನೆಗಳಿಗೆ ಮಾತ್ರ ಸೀಮಿತ ಅಂತ. ಈಗಲೂ ನನಗೆ ನೆನಪಿದೆ, ನಾನು ಇಲ್ಲೇ PG 2ನಲ್ಲಿ ಹಾಸ್ಟೆಲ್ ಇದ್ದಾಗ ನಾನು ಅಣ್ಣ ಹುಡ್ಕೊಂಡು ಬಂದರು, ಮಾವಳ್ಳಿ ಅಣ್ಣ. ನಾನು ಅವಾಗ ಒಂದು ಬನೀನು ಹಾಕ್ಕೊಂಡಿದ್ದೆ, ಬನೀನು ಹಾಕ್ಕೊಂಡು ಈಚೆ ಬಂದೆ. ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು. ಅವತ್ತು ಪರಿಚಯ ಆದಮೇಲೆ ಅವ್ರು ಇವತ್ತವರೆಗೂ ನನ್ನ ಹೆಸರನ್ನು ಮತ್ತೆ ನಿಮ್ಮ ಹೆಸರನ್ನು ಒಂದು ಕೇಳೇ ಇಲ್ಲ. ಒಂದಿನ ಪರಿಚಯ ಆಗಿದೆ ಅದು 2000 ಬಹುಶಃ 2004 4ನೇ ಇಸ್ವಿ ಅದು. ಅವರು ಒಳಗಡೆ ಹೋಗುವಾಗ ನನ್ನ ಕರ್ಕೊಂಡು ಹೋಗುವಾಗ ನನ್ನ ಹೆಗಲ ಮೇಲೆ ಕೈ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಬನ್ನಿ ಅಂತ ಅಂದರು. ಇದು ನನಗೆ ನಿಜವಾಗ್ಲೂ ದಲಿತ ಚಳುವಳಿ ಏನು ಮಾಡ್ತು, ಶರ್ಟ್ ಹಾಕ್ಸೋದಿದೆಯಲ್ಲ, ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಇದು. ನಾವು ಶರ್ಟ್ ಹಾಕಿದ್ವಿ, ಅದಾದಮೇಲೆ ಮತ್ತೆ ಏನೇನೋ ಆಯ್ತು ಇಲ್ಲಿ. ಮತ್ತೆ ನಾವು ಇಲ್ಲಿ ಇನ್ನು ಅವರನ್ನು ಹೇಳ್ದೆ, ಅವ್ರಿಗೇನು ಹೇಳ್ದೇನೆ ಇಲ್ಲಿ ಚಳುವಳಿಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ನೀವು ಯೂನಿವರ್ಸಿಟಿ ಏನಾಗಿದೆ ಅಂತ ನೋಡಿದ್ರೆ ನಿಮ್ಗೆ ಭಯ ಆಗುತ್ತೆ.
ಆ ಕಾಲದಲ್ಲಿ ಇದ್ದಂಥ ಯೂನಿವರ್ಸಿಟಿ, ಅದಕ್ಕಿಂತ ಹಿಂದೆ ಇದ್ದಂಥ ಯೂನಿವರ್ಸಿಟಿ, ಈಗಿರುವಂಥ ಯೂನಿವರ್ಸಿಟಿ ನೋಡಿದ್ರೆ ಭಯ ಆಗುತ್ತೆ. ಈಗ ಯಾರು ಒಂದು ಬೇರೆ ಥರದ್ದು ಆಗ್ಬಿಟ್ಟಿದೆ. ನಮ್ಮನ್ನು ಅವರು ಏನೋ 3% ಇದ್ದು 10% ರಿಸರ್ವೇಷನ್ ಅನುಭವಿಸ್ತಿರೋರ್ನೂ ಪ್ರಶ್ನೆ ಮಾಡ್ದೇನೆ, ನೀವು ಸಣ್ಣ ಪುಟ್ಟ ರಿಸರ್ವೇಷನನ್ನು ಅದರಲ್ಲೂ 1-2 ಸೀಟ್ಗಳನ್ನ ತಗೊಳ್ಳೋದಕ್ಕೆ ಕಷ್ಟಪಡ್ತಿರೋಂಥವ್ರನ್ನ ಕಟ್ಕಟೆ ನಿಲ್ಲಿಸಿ ದಿನ ಬೆಳಗ್ಗೆ ಆದರೆ ಇಲ್ಲಿ ಸತಾಯಿಸ್ತಾ ಇದ್ದಾರೆ. ಪ್ರತಿ ವರ್ಷ ಒಂದೊಂದು ರೋಹಿತ್ ವೇಮುಲ ಥರದ ಕೇಸ್ಗಳು ನಡೀತವೆ ಇಲ್ಲಿ. ಆತ್ಮಹತ್ಯೆ ಮಾಡ್ಕೊಳ್ತಿಲ್ಲ ಹುಡುಗ ಹುಡುಗಿರು, ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಒಂದು ಧೈರ್ಯ ಇದೆ, ಇಲ್ಲಿ ಯಾರು ಇದ್ದಾರೆ, ಅಲ್ಲಿ ಮೋಹನ್ ರಾಜಣ್ಣ ಇದ್ದಾರೆ, ವಿ ನಾಗರಾಜಣ್ಣ ಇದ್ದಾರೆ, ಮಾವಳ್ಳಿ ಅಣ್ಣ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ತಿಲ್ಲ ಅಂತಂದು ಬಿಟ್ಟರೆ ಇವತ್ತು ನಮಗೆ ಆ ಚಳುವಳಿಯ ಅದನ್ನು ತಗೊಂಬಂದು ಇಲ್ಲಿ ಕೊಡೋರು ಇಲ್ಲವೇ ಇಲ್ಲ. ಇದನ್ನು ನಮಗೆ ಸಾಹಿತ್ಯದಲ್ಲಿ ಸಿದ್ಧಲಿಂಗಯ್ಯನವರ ಏನು ಪದ್ಯಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ನಾವು ಅಂತ ನಂದು ಹೇಳ್ತೀವಲ್ಲ, ಕನ್ನಡ ಸಾಹಿತ್ಯಕ್ಕೆ ಆ ಸಿದ್ಧತೆಯೇ ಇರಲಿಲ್ಲ, ಈಗಲೂ ಇಲ್ಲ. ನೀವು ಕನ್ನಡ ದಲಿತ ಕವಿ ಸಿದ್ಧಲಿಂಗಯ್ಯ ಅಂತ ಹೇಳೋದು ಈಸಿ, ನಿಮ್ಗೆ ಒಡಲಾಳನ ನೀವು ದಲಿತ ಕಾವ್ಯ ದಲಿತ ಸಾಹಿತ್ಯ ಅಂತ ಹೇಳೋಕೆ ಹೆಂಗೆ ಸಾಧ್ಯ? ನಿಮ್ಗೆ ಅದನ್ನು ನೀವು ಹೋಗ್ಬಿಟ್ಟು ಯಾವುದೋ ಇನ್ನೊಂದು ಜಗತ್ತಿನ ಬೇರೆ ಭಾಷೆಯಲ್ಲಿ ಇಟ್ಬಿಟ್ಟು ಅದನ್ನು ಅರ್ಥ ಮಾಡಿಸಿದ್ರೆ ಅವ್ರು ಹೆಂಗೆ ಅರ್ಥ ಮಾಡ್ಕೊಳ್ತಾರೆ ಅನ್ನೋದನ್ನು ಕೂಡ ನಾವು ಗಮನಿಸ್ಬೇಕಾಗತ್ತೆ. ಒಂದು ಯಾವುದೋ ಒಂದು ಜನಾಂಗದ ಕತೆ ಅಂತ ಯಾವುದನ್ನು ಹೇಳೋಕ್ಕೆ ಸಾಧ್ಯ? ಹಾಗಾದರೆ ನೀವು ಅದನ್ನು ನೀವು ದಲಿತ ಕಾವ್ಯ ದಲಿತ ಸಾಹಿತ್ಯ ಅಂತ ಹೇಳೋದಾದರೆ ನೀವು ಚೋಮನ ದುಡಿಯನ್ನು ದಲಿತ ಸಾಹಿತ್ಯ ಅಂತ ಹೇಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಅವರು ದಲಿತರ ಕಥೆಯನ್ನೇ ಬರೆದಿದ್ದಾರೆ. ಯಾರು ಬರೆದವರು ಅಂತನ್ನೋದು ಇವತ್ತು ತುಂಬ ಒಂದು ಅಸಹ್ಯ. ನೀವು ಫೇಸ್ಬುಕ್ಕಲ್ಲಿ ಅಥವಾ ಇದರಲ್ಲಿ ಗಮನಿಸಿ, ಯಾರಾದರೂ ದಲಿತರಲ್ಲದೆ ಇರೋರು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ ಅಂತಂದರೆ ನಮ್ಮಲ್ಲಿ ಕೆಲವು ಜನ ಬಂದು ಅಟ್ಯಾಕ್ ಮಾಡ್ತಾರೆ, ನೀವು ಹೆಂಗೆ ದಲಿತ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ ಅಂತ. ನೀವು 2 ಸಾಲುಗಳನ್ನು ನಮ್ಮ ಕೈಯಲ್ಲಿ ಸೃಜನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ವೊಕ್ಯಾಬ್ಲರಿ ಕೊರತೆ ಇರಬಹುದು, ಆದರೆ ನಮಗೆ ರಾಮಯ್ಯ ಸರ್ ಹೇಳ್ತಿರುವಂತಹ ದಲಿತ ತಾತ್ವಿಕತೆ ಒಂದು ಇದೆಯಲ್ಲ, ಅದ್ರ ಕೊರತೆ ಇದೆ. ನಿಮ್ಗೆ ಯಾರೋ ಒಬ್ರು ಕೇಳಿದ್ರು ನಮಗೆ, ನೀವು ಅಂಬೇಡ್ಕರಿಸಮ್ನು ಕೂಡ ಎಡಪಂಥೀಯರು ಅಂತ ಹೇಳಿದ್ರು ತುಂಬ ಜನ. ನಾನು ಹೇಳಿದೆ, ನೀವು ಎಡಪಂಥ ಬಲಪಂಥದ ಮಧ್ಯೆ ಒಂದು ಇದೆಯಪ್ಪ, ಮಧ್ಯೆ ಅಲ್ಲ ಅದು, ಅದಕ್ಕೊಂದು ಡಿಫ್ರೆಂಟಾಗಿ ಒಂದಿದೆ ಅಂಬೇಡ್ಕರಿಸಮ್ ಅಂತ. ಅಂತಂದರೆ ನಿಮ್ಮ ಅಂಬೇಡ್ಕರಿಸಮ್ನ ತಾತ್ವಿಕತೆ ಹೇಳಿ ಹಂಗಿದ್ರೆ, ನೀವು ಕಮ್ಯುನಿಸ್ಟ್ರಿಗೊಂದು ತಾತ್ವಿಕತೆ ಇದೆ, ಎಡಪಂಥೀಯರಿಗೊಂದು ತಾತ್ವಿಕತೆ ಇದೆ, ಬಲಪಂಥೀಯರಿಗೊಂದು ತಾತ್ವಿಕತೆ ಇದೆ, ಅಂಬೇಡ್ಕರಿಸಮ್ನ ಹೆಂಗೆ ನೀವು ಡಿಫೈನ್ ಮಾಡ್ಕೊಳ್ತೀರಿ ಹೇಳಿ ಅಂತ ಹೇಳಿದ್ರು. ಏನು ಹೇಳಕ್ಕೆ ಸಾಧ್ಯ? ನಾವು ಹಸಿದವರ ಪರವಾಗಿರುವುದು ಅಂಬೇಡ್ಕರಿಸಮ್ ಅಂತ ಹೇಳ್ಬಿಟ್ರೆ ಸಾಕಾಗಲ್ವಲ್ಲ. ಅದಕ್ಕೋಸ್ಕರ ನಾವು ಬೇಕಾಗಿರೋ ಪ್ರಮೇಯಗಳನ್ನು ಸೃಷ್ಟಿ ಮಾಡ್ಕೊಂಡಿಲ್ವಲ್ಲ. ಕನ್ನಡ ನಾವು ಹೇಳ್ತೀವಿ, ತುಂಬ ಹೆಮ್ಮೆಯಿಂದ ಹೇಳ್ತೀವಿ, ಯಾರು ಬೇಕಾದರೆ ದಲಿತ ಸಾಹಿತ್ಯ ಬಗ್ಗೆ ಮಾತಾಡೋರು ಇಲ್ಲಿನ ಸಾಹಿತ್ಯ ಇಡೀ ಜಗತ್ತಿಗೆ ಬೇಕಾಗುವಷ್ಟು ಏನು ಕಾರುಣ್ಯವನ್ನು ಮೈತ್ರಿಯನ್ನು ಕೊಟ್ಟಿದೆ ಅಂತ ಹೇಳ್ಬಿಡ್ಬೋದು. ನಮಗೆ ಅದನ್ನು ನೀವು ಸರಸ್ವತಿ ಅಕ್ಕ ಬರೆದಿರೋ ಸಣ್ಣ ತಿಮ್ಮಿ ನಾಟಕನ ತಗೊಂಡೋಗಿ ಇಲ್ಲಿಂದ ಅಮೇರಿಕಾದಲ್ಲಿ ಆಡಿದ್ರೂ ಕೂಡ ಇದನ್ನು ನೀವು ಆರಾಮಾಗಿ ತಗೊಂಡೋಗ್ಬಿಟ್ಟು ಅಲ್ಲಿ ಹೇಳ್ಬಿಡ್ಬೋದು, ಮತ್ತು ಅವ್ರಿಗೇನೋ ಬೇರೆ ರೀತಿಯಲ್ಲಿಂದ ಅರ್ಥ ಮಾಡಿಸ್ಬಿಡ್ಬೋದು. ಆದರೆ ನೀವು ಒಂದು ತಾತ್ವಿಕತೆ ಎಲ್ಲಿ ಹುಟ್ಟುತ್ತೆ ಇದೆ ಅಂತ ಕೇಳಿದ್ರೆ ಮತ್ತೆ ನೀವು ಅದರೊಳಗಡೆ ನೀವು ಕ್ಯಾಟಗರೈಸ್ ಮಾಡುವ, ಮತ್ತು ನೀವು ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ದಲಿತರನ್ನು ಆಯ್ಕೆ ಮಾಡುವ, ಆ ದಲಿತರಲ್ಲಿ ಎಡನ ಬಲನ ಅಂತ ಎಂದು ಆಯ್ಕೆ ಮಾಡುವ ಸ್ಥಿತಿ ಒಳಗಡೆ ಅಷ್ಟೇ ಇದೆ. ಇದರೊಳಗಡೆ ಮತ್ತೆ ನಾವು ಹೊಸಬರು ಬರೀತಾ ಇರೋರು ಇಲ್ಲಿದ್ದಾರೆ, ನಮ್ಮ ಗುರುಪ್ರಸಾದ್ ಕಂಟಲ್ಗೆರೆ ಇದ್ದಾರೆ. ಈಗ ತುಂಬ ಜನ ಬರೆಯೋರು ತುಂಬ, ಈಗ ನಮ್ಮ ಇಲ್ಲಿ ಭರತ್ರಾಜ್ ಅಂತ ಇದ್ದಾನೆ, ನನ್ನ ವಿದ್ಯಾರ್ಥಿ, ಅವನು ಚಿತ್ರ ಬರೀತಾನೆ.
ಪದ್ಯಗಳನ್ನ ಬರೀತಾನೆ. ನಿಮ್ಗೆ ಅದನ್ನು ದಲಿತ ಸಾಹಿತ್ಯ ಅಂತ ಹೇಳ್ಕೊಳಕ್ಕೆ ಆಗ್ತಾನೆ ಇಲ್ಲ. ಯಾಕೆ ಅಂತಂದರೆ ನೀವು ಅದನ್ನು ಸೆಗ್ರಿಗೇಟ್ ಮಾಡೋದಕ್ಕೆ ಒಂದು ಜಾಗ ಇಲ್ಲ. ಅದನ್ನ ಇಡೋಕ್ಕೆ ರ್ಯಾಕ್ ಬೇಕಲ್ಲ ನಮಗೆ. ನಾವು ಈ ಪುಸ್ತಕನ ಇಡೋಕ್ಕೊಂದು ರ್ಯಾಕ್ ಬೇಕಲ್ಲ, ಆ ರ್ಯಾಕ್ ಇಲ್ಲ ನಮ್ಮ ಹತ್ರ. ನೀವು ಹೇಳಿದ್ರೆ ನೀವು ನೋವನ್ನು ಹೇಳಿಕೊಳ್ಳೋದೇ ದಲಿತ ಸಾಹಿತ್ಯವೇ ಅಂತ ಕೇಳ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ ನಾವು? ನೋವನ್ನು ಮಾತ್ರವೇ ಹೇಳುವುದು ದಲಿತ ಸಾಹಿತ್ಯವೇ ಅಂತ ಕೇಳ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ ನಾವು? ಈ ಕಾರಣಕ್ಕಾಗಿ ನಾವು ದಲಿತ ಸಾಹಿತ್ಯವನ್ನು ನೋಡುವ ಕಣ್ಣುಗಳನ್ನು ಬದಲಿಸಿಕೊಂಡು ನಡಿಬೇಕು, ಮುಂದೆ ನಡಿಬೇಕು. ಅದಾದಮೇಲೆ ನಮಗೆಲ್ರಿಗೂ ಗೊತ್ತಿದೆ, ಕುಸುಮಬಾಲೆಯಿಂದ ಹಿಡಿದು ಎಲ್ಲಿಯವರೆಗೂ ಕುಸುಮಬಾಲೆಯನ್ನೇ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ಕೈಲಿ ಇನ್ನೂ ಕನ್ನಡ ಜಗತ್ತಿಗಾಗಿಲ್ಲ. ನಿಮಗೆ ಒಂದೇ ಒಂದು ಸಿದ್ಧಲಿಂಗಯ್ಯವರ ಪದ್ಯವನ್ನು ತಗೊಂಡೋಗ್ಬಿಟ್ಟು ಕರೆಕ್ಟಾಗಿರುವಂಥ ವೇನಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ ನಮಗೆ, ಇನ್ನೂ ಗೊತ್ತಿಲ್ಲ ಕನ್ನಡ ಸಾಹಿತ್ಯ ವಲಯಕ್ಕೆ. ನೀವು ಎಷ್ಟು ಜನ, ಸಾವಿರಾರು ಜನ ಮೇಷ್ಟ್ರುಗಳು ಪಾಠ ಮಾಡಿದ್ರು, ಸಾವಿರಾರು ಅರ್ಥಗಳನ್ನು ಇನ್ನೂ ಮಾತಾಡ್ತಿದ್ದಾರೆ. ಆ ಮಾತಾಡ್ತಿರೋ ಕಾರಣಕ್ಕಾಗಿ ಇದು ನಿಜವಾದ ಸಾಹಿತ್ಯ ಅಂತ ಹೇಳ್ತಿದ್ದಾರೆ. ಆದರೆ ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ ಅಂತಂದರೆ ಅದು ಏನು, ಅದು ಎಲ್ಲಿಂದ ಬಂತು, ಯಾಕೆ ಅದು ಯಾಕೆ ಹಿಂಗೆ ಹುಟ್ಟುತ್ತೆ ಅಂತ ಹೇಳೋದಕ್ಕೆ ನಮಗೆ ಆಗ್ತಾ ಇಲ್ಲ. ನಮ್ಮಲ್ಲಿ ಒಂದು ಈ ಥರದ್ದು ಒಂದಿದೆ. ತುಂಬ ಜನ ಈಗ ನಾವೇ ಒಂದು ಟಿ ಯಲ್ಲಪ್ಪ ಅವ್ರದ್ದು ಒಂದು ಪಾಠ ಮಾಡ್ತಾ ಇದ್ದೀವಿ ನಾವು PUC ಒಳಗಡೆ. ಅದರೊಳಗಡೆ ಹತ್ತಿ ಚಿತ್ತ ಅಂತ ಒಂದು ಬರುತ್ತೆ, ಅದು ಆತ್ಮದ ಬಗ್ಗೆ ಮಾತಾಡೋ ಪದ್ಯ. ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ, ಕಮಿಟಿಯವರು ಅದನ್ನು ದಲಿತ ಸಾಹಿತ್ಯದ ಪರಿಚಯಕ್ಕೆ ಆ ಪದ್ಯ ಇಟ್ಟಿದ್ದಾರೆ. ನೀವು ಯಾವುದು ದಲಿತ ಸಾಹಿತ್ಯ ಅಲ್ಲ ಅಂತ ಹೇಳಕ್ಕೆ ಪದ್ಯ ಇಡಬೇಕು. ಅದನ್ನು ನಾವು ಪಾಠ ಮಾಡುವಾಗ ಹಂಗೆ ಮಾಡ್ಬೋದು. ಇದು ದಲಿತ ಸಾಹಿತ್ಯ ಆಗಲು ಸಾಧ್ಯವಿಲ್ಲ, ಯಾಕೆಂದರೆ ಇದರಲ್ಲಿ ಆತ್ಮದ ಪರಿಕಲ್ಪನೆ ಇದೆ. ಅದು ಹತ್ತಿ ಏನಾಗುತ್ತೆ, ತನ್ನನ್ನೇ ತಾನೇ ಸುಟ್ಟುಕೊಂಡು ಬೀಜ ಆಗುತ್ತೆ, ಎಣ್ಣೆ ಆಗುತ್ತೆ ಅಂತ ನಾವು ಹೇಳ್ಬೇಕು ಅದನ್ನು. ಪಾಪ ಎಲ್ಲಪ್ಪವ್ರಿಗೂ ಗೊತ್ತಿಲ್ಲ, ಅವರೆಲ್ಲೋ ಯಾವುದೋ ರಾಮಕೃಷ್ಣಾಶ್ರಮದಲ್ಲಿ ಇದ್ದಾಗ ಬರೆದಿರೋ ಪದ್ಯನ ಪಿಕ್ ಮಾಡಿಬಿಟ್ಟು ಪದ್ಯಕ್ಕೆ ಇಟ್ಬಿಟ್ಟಿದ್ದಾರೆ. ನಿಮ್ಗೆ ಅದೇನೇ ಸುಬ್ಬಣ್ಣ ಅವರು ಒಂದು ಪದ್ಯ ಇದೆ, ನಾನು ಭೂಮಿಯ ಮೇಲೆ ನಡೆದಾಗಲೆಲ್ಲ ಯಾರ್ದೋ ತಲೆ ಮೇಲೆ ನಡೀತಾ ಇದ್ದೀನಿ ಅಂತ ಅನಿಸುತ್ತೆ ಅಂತ ಬರೀತಾರೆ. ನೀವು ಇದನ್ನು ಈಸಿಯಾಗಿ ಇದ್ರೊಳಗಡೆ ಏನೋ ಒಂದು ಇದೆಯಲ್ಲ, ಇದು ಯಾವಾಗಲೂ ಒಂದು ಗೋಳು ಇದೆಯಲ್ಲ ಅಂತ ಹೇಳಿ ಅದನ್ನು ಪಕ್ಕಕ್ಕೆ ಇಟ್ಬಿಡುತ್ತೆ ದಲಿತ ಸಾಹಿತ್ಯ, ಅದು ಕನ್ನಡ ಸಾಹಿತ್ಯ. ಈ ಗೋಳನ್ನು ಹೆಂಗೆ ಕ್ಯಾರಿ ಮಾಡೋಕ್ಕಾಗುತ್ತೆ? ಈ ಕಾರಣಕ್ಕಾಗಿ ನಿಮಗೆ ದಲಿತ ಸಾಹಿತ್ಯದ ಒಳಗಡೆ ಇಲ್ಲಿಯವರೆಗೂ ರಾಮಯ್ಯವರ ಪದ್ಯಗಳ ಚರ್ಚೆ ಆಗೋದಿಲ್ಲ, ರಾಮಯ್ಯರ ಹಾಡುಗಳ ಬಗ್ಗೆ ಚರ್ಚೆ ಆಗೋದಿಲ್ಲ. ಯಾಕೆ ಅಂತಂದರೆ ಇದನ್ನು ನಾವು ನೋಡೋ ಕಣ್ಣುಗಳನ್ನೇ ಸೆಗ್ರಿಗೇಟ್ ಮಾಡ್ಕೊಂಡಿದ್ದೀವಿ. ಸೆಗ್ರಿಗೇಟ್ ಮಾಡ್ಕೊಂಡಿದ್ದೀವಿ ಅಂದರೆ ಅಪ್ಡೇಟ್ ಮಾಡ್ಕೊಂಡಿಲ್ಲ. ಸೆಗ್ರಿಗೇಟ್ ಮಾಡೋದು ಬೇರೆ, ಅಪ್ಡೇಟ್ ಮಾಡ್ಕೊಳ್ಳೋದು ಬೇರೆ. ನೋಡೋ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳೋದು ಬೇರೆ, ಸೆಗ್ರಿಗೇಟ್ ಮಾಡ್ಕೊಳ್ಳೋದು ಬೇರೆ. ಇದನ್ನು ನಾವು ಇವತ್ತು ಈ ಥರದ ಕಾರ್ಯಕ್ರಮಗಳು, ಯಾಕೆಂದರೆ ದಲಿತ ಸರ್ ಹೇಳಿದ್ರಲ್ಲ, ಈ ಬೆಳಗ್ಗೆ ರಮೇಶ್ ಸರ್ ಹೇಳಿದ್ರು, ಸಾಹಿತ್ಯ ಅಕಾಡೆಮಿ ಕಟ್ಸಿರುವಂಥ ಒಂದು ಪುಸ್ತಕ ನೋಡಿ ನನಗೆ ತುಂಬ ಬೇಜಾರಾಯಿತು ಅಂತ. ಗೊತ್ತಾಗಲ್ಲ ಅದು. ಯಾವುದೋ ಒಂದು ಇದರಲ್ಲಿ ನಮ್ಮ ಪುಷ್ಪ ಮೇಡಮ್ ಇದ್ದರು, ಆ ಪುಸ್ತಕ ಏನು ಆಯ್ಕೆ ಸಮಿತಿಲಿ ಪುಷ್ಪ ಮೇಡಮ್ ಇದ್ದರು. ಪುಷ್ಪ ಮೇಡಮ್ ಆಯ್ಕೆ ಮಾಡಿರೋ ಇಡೀ ಪುಸ್ತಕ ಪುಷ್ಪ ಮೇಡಮ್ ಪದ್ಯಗಳು, ಹೆಸರು ಮಾತ್ರ ಒಂದು ಒಬ್ರದ್ದು ಬೇರೆಯವ್ರದ್ದು. ಇಡೀ ಪುಸ್ತಕ ಅವರೇ ಸೆಲೆಕ್ಟ್ ಮಾಡಿದ್ದಾರೆ ಅದನ್ನು. ಈ ಥರದನ್ನು ಹೆಂಗೆ ಹೇಳೋಕ್ಕಾಗತ್ತೆ ಅಂತಂದರೆ, ನಾವು ಈ ಒಂದು ರಿಯಾಯಿತಿ ಕೊಟ್ಬಿಟ್ರೆ ನಮಗೆ ರಿಯಾಯಿತಿ ಬೇಕಾಗಿಲ್ವಲ್ಲ. ನಾನು ದಲಿತ ಸಾಹಿತ್ಯ ಎಂದು ನನ್ನನ್ನು ನೋಡು ಅಂತ ಹೇಳಬೇಕಾಗಿಲ್ಲ, ಅಥವಾ ಒಂದು ಹೆಣ್ಣು ಅನ್ನೋ ಕಾರಣಕ್ಕಾಗಿ ನನಗೆ ಇದನ್ನು ಕೊಡು ಅಂತ ಹೇಳಬೇಕಾಗಿಲ್ವಲ್ಲ. ಇದನ್ನು ಹೆಂಗೆ ಅರ್ಥ ಮಾಡ್ಕೊಳ್ಳೋದು ನಮ್ಗೆ ಗೊತ್ತಿಲ್ಲ. ಕೆಲವು ಸಲ ಹೇಳಬೇಕಾಗತ್ತೆ, ಹೌದು. ಇಲ್ಲದೇ ಇದ್ರೆ ಏನು ಮಾಡ್ತಾರೆ, ಬಂದು ಇಲ್ಲ ಪರವಾಗಿಲ್ಲ ನಿಮ್ಗೇನು ದಲಿತರು ಅಂತ ಹೇಳಬೇಕಾಗಿಲ್ಲಪ್ಪ, ನೀವು ಅಲ್ಲೇ ಇರಿ ಅಂತ ಹೇಳ್ತಾರೆ. ಇದನ್ನು ಹೆಂಗೆ ಅರ್ಥ ಮಾಡ್ಕೊಳ್ಳೋದು, ಹೆಂಗೆ ಅದನ್ನು ಬಿಡಿಸ್ಕೊಳ್ಳೋದು ಅನ್ನೋದು ನಮಗಿರೋ ಅಂಥ ತುಂಬ ದೊಡ್ಡ ಸವಾಲು. ನಾನು ಕೂಡ ಈ ತುಂಬ ಹಿಂದೆ ಎಲ್ಲ ಮಾತಾಡಿರೋದು ದಲಿತ ಸಾಹಿತ್ಯದ ಬಗ್ಗೆ ಮಾತಾಡಿರೋ ಅಂತ ಟಿಪ್ಪಣಿಯನ್ನು ಮಾಡ್ಕೊಂಡು ಬಂದಿದ್ದೀನಿ. ನಾನು ಮೇಷ್ಟ್ರಾಗಿರೋದ್ರಿಂದಾಗಿ ಮಾತಾಡೋದು, ಬಟ್ ಇಲ್ಲಿ ಎದುರುಗಡೆ ಇವತ್ತು ಈ ನಮ್ಮನ್ನು ನಮ್ಗೆ ಅಕ್ಷರ ಅಂತಂದರೆ ವಿವೇಕ ಕಲಿಸಿರುವಂತಹ ರಾಮಯ್ಯ ಗೋವಿಂದಯ್ಯ ಸರ್ ಇಬ್ಬರು ಎದುರುಗಡೆ ಇದ್ದಾರೆ. ರಾಮಯ್ಯ ಗೋವಿಂದಯ್ಯ ಸರ್ ಇಬ್ಬರು ಎದುರುಗಡೆ ಇರುವಾಗ ಮಾತುಗಳು ನನಗಾಗಲಿ, ರವಿ ಬಾಗಿಗಾಗಲಿ, ದೇವರಾಜಂಗೆ ಅಥವಾ ಪ್ರಕಾಶಂಗೆ ಎಲ್ರಿಗೂ ಕಷ್ಟವೇ. ಯಾಕೆ ಅಂತಂದರೆ ಅವರು ನಮಗೆ ಜಗತ್ತನ್ನು ನೋಡೋ ದೃಷ್ಟಿಕೋನವನ್ನು ಹೇಳ್ಕೊಟ್ರು. ಆಮೇಲೆ ಈ ದಲಿತ ಇಲ್ಲೊಂದು ವಿಚಿತ್ರ ಏನಂದರೆ ಕರ್ನಾಟಕದ್ದಿದು ನಿಮಗೆ ದಲಿತ ಸಾಹಿತ್ಯ ಅಂದ ತಕ್ಷಣ ನಾನು ಈ ಅಪ್ಪಿಗೆರೆ ಸೋಮಶೇಖರ್ ಅವರು ಇನ್ಯಾರೋ ನೆನಪಾಗ್ಬಿಡ್ತೀವಿ. ಆದರೆ ನಮ್ಮಿಬ್ಬರಿಗಿಂತಲೂ ಅಥವಾ ನಮ್ಮಂಥ 100 ಜನಕ್ಕಿಂತಲೂ ನೀವು ಮಾವಳ್ಳಿ ಅಣ್ಣನೋ ಅಥವಾ ಮೋಹನರಾಜ್ ಅಣ್ಣನ ನಿಲ್ಲಿಸ್ಬಿಟ್ಟು ಅಥವಾ ವಿ ನಾಗರಾಜ್ ಅಣ್ಣನ ನಿಲ್ಲಿಸ್ಬಿಟ್ಟು ದಲಿತ ಸಾಹಿತ್ಯ ಬಗ್ಗೆ ಮಾತಾಡ್ರಿ ಅಂತಂದ್ರೆ ಅದ್ಭುತವಾಗಿ ಮಾತಾಡ್ತಾರೆ, ಗಂಟೆಗಟ್ಟಲೆ ಮಾತಾಡ್ತಾರೆ. ಅವ್ರಿಗೆ ಅದು ಗೊತ್ತಿದೆ, ಅದರಿಂದಲೇ ಬೆಳೆದಿದ್ದಾರೆ ಅವರು. ಅದ್ರ ಜೊತೆಗೆ ದಲಿತ ಸಾಹಿತ್ಯನ ನಿಮಗೆ ಒಡನಾಳ ಎಂದು ಇಲ್ಲಿ ಹಿಡಿದು ಇಲ್ಲಿವರೆಗೂ ಸಿದ್ಧಲಿಂಗಯ್ಯವ್ರ ಸಾಹಿತ್ಯದವರೆಗೂ ಈ ಲೋ ಮೈಮೆಟಿಕ್ ಅನ್ನೋ ಒಂದು ಇದರಲ್ಲಿ ವಿಂಗಡಿಸ್ಬಿಟ್ಟಿದ್ದಾರೆ. ಅಂದರೆ ಇದು ಲಘು ವೈನೋದಿಕ ಬರಹಗಳು ಅಂತ ವಿಂಗಡಿಸಿದ್ದಾರೆ. ಲಘು ವೈನೋದಿಕ ಬರಹ ಅಂತಂದರೆ ಈ ಮೋಸ್ಟ್ಲಿ ಅದು ಸಿದ್ಧಲಿಂಗಯ್ಯನವ್ರ ಕಾರಣಕ್ಕೆ ಹಂಗಾಗಿರ್ಬೋದು. ಯಾಕಂದ್ರೆ ಅವ್ರು ಮಾತಾಡುವಾಗ ಒಂದು ಸಣ್ಣ ಲೋ ಮೈಮೆಟಿಕ್ ಇದರಲ್ಲಿ ಮೋಡಲ್ಲಿ ಯಾವಾಗಲೂ ಮಾತಾಡ್ತಿದ್ರು ಅವರು. ಅದನ್ನು ಜಾಗತಿಕ ಸಾಹಿತ್ಯ ಏನು ಗುರುತಿಸುತ್ತೆ ಅಂತಂದರೆ ನಿಮಗೆ ಪೇಯ್ನನ್ನು ಹೇಳ್ಕೊಳ್ಳುವಾಗ ಎಕ್ಸೈಟ್ ಆಗಿಬಿಡ್ತೀವಿ ಅನ್ನೋ ಕಾರಣಕ್ಕಾಗಿ ನಾವೇನು ಮಾಡುತ್ತೆ, ಒಂದು ಸೈಕಾಲಜಿಕಲ್ ಇದರಲ್ಲಿ ನಾವು ನಮ್ಮ ನೋವುಗಳನ್ನು ಲಘು ಹಾಸ್ಯ, ತಿಳಿ ಹಾಸ್ಯದ ರೂಪದಲ್ಲಿ ಹೇಳ್ತಿರ್ತೀವಿ ಅಂತ ಹೇಳುತ್ತೆ. ಪ್ರಾಬ್ಲಮ್ ಏನಾಗಿದೆ ಅಂತಂದರೆ ಇದು ಅಷ್ಟು ಸುಲಭ ಅಲ್ಲ. ಅದು ಲೋ ಮೈಮೆಟಿಕ್ ಅನ್ನೋದು ಕೂಡ ಅಷ್ಟು ಸುಲಭ ಅಲ್ಲ. ನಿಮಗೆ ಲಘು ವೈನೋದಿಕವನ್ನು ಈ ಕಣ್ಣುಗಳು ಕೊಟ್ಟಿದ್ದು ಯಾವುದು, ಎಲ್ಲಿಂದ ಬಂದಿದೆ, ಯಾರು ವೈನೋದಿಕ ಅನ್ನೋದನ್ನು ನಮಗೆ ಸೆಟ್ ಮಾಡಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ಇದನ್ನು ಲಘು ವೈನೋದಿಕ ಅಂತ ಯಾರು ಹೇಳ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಅದನ್ನು ಕೂಡ ಹಂಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಸಿದ್ಧಲಿಂಗಯ್ಯನವ್ರ ಮಾತುಗಳಲ್ಲಿ ನಕ್ಕು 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 ಸುಸ್ತಾಗಿ ಕೊನೆ ಕಣ್ಣೀರು ಬರ್ತಿತ್ತು. ತುಂಬ ಸಲ ಯಾರೋ ಹೇಳ್ತಿದ್ರು ಕಣ್ಣೀರು ಬರ್ತಿತ್ತಲ್ಲ, ಮೋಸ್ಟ್ಲಿ ಅದು ಮಾತ್ರ ಸತ್ಯ ಇರ್ಬೋದೇನೋ, ಯಾಕಂದ್ರೆ ನಕ್ಕು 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 ಕಣ್ಣೀರು ಬರೋದು. ಈಗ ನಿಮಗೆ ಮಾವಳ್ಳಿ ಹಣ್ಣು ಈಚೆ ಕಡೆ ಕೂರಿಸ್ಬಿಟ್ಟು ಸಿದ್ಧಲಿಂಗಯ್ಯನವ್ರದ್ದು ಮೇಷ್ಟ್ರದ್ದು ಒಂದೆರಡು ಇದನ್ನ ಹೇಳಿ ಅಂತಂದ್ರೆ ಅವ್ರು ಹೇಳ್ತಾರೆ ನೋಡಬೇಕು. ನೀವು ಹೇಳಿದ್ರೆ ನಕ್ಕು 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 ಹೊಟ್ಟೆ ಹುಣ್ಣಾಗುತ್ತೆ, ಮತ್ತೆ ಕಣ್ಣಲ್ಲಿ ನೀರು ಬರುತ್ತೆ. ನಾವು ಕೊನೆಗೂ ಇಲ್ಲೇನಾ ಮತ್ತೆ ಅಲ್ಲಿ ಶುರುವಾಗಿ ನಗುವಿನಿಂದ ಶುರುವಾದ ನಮ್ಮ ಇದು ಕಣ್ಣೀರಿನಲ್ಲಿ ಕೊನೆಯಾಗುವ ಸ್ಥಿತಿಗೆ ಎಲ್ಲಿ ತಲುಪ್ಬಿಡ್ತೀವಿ ಅಂತ ಕೂಡ ಇದು ಭಯ ಆಗುತ್ತೆ. ನನಗೆ ನಾನು ಮೊದಲೇ ಹೇಳ್ದಂಗೆ ಇದನ್ನು ಈ ರೀತಿಯಾಗಿ ಅಕಾಡೆಮಿಕ್ ಆಗಿ ನನಗೆ ಮಂಡಿಸೋದಕ್ಕೆ ಭಾಳ ಹಿಂಸೆ ಆಗುತ್ತೆ. ಪಾಠ ಮಾಡೋರ್ಗೆ ಅಕಾಡೆಮಿಕ್ಕಾಗಿ ಮಂಡಿಸೋದು ಅನಿವಾರ್ಯ, ಮಂಡಿಸ್ಬೇಕಾಗತ್ತೆ. ಅದು ಭಾಳ ಕಷ್ಟದ ವಿಷಯನೇ ಅದು. ಆದರೆ ದಲಿತ ಸಾಹಿತ್ಯದ ಬಗ್ಗೆ ನಾವು ಮಾತಾಡುವಾಗ ಇನ್ನೊಂದು ಸಣ್ಣ ಮಟ್ಟದ ಒಂದು ಸಿದ್ಧತೆಯನ್ನು ನಾವು ಮಾಡಬೇಕು. ಬಹುಶಃ ಅದು ನಮ್ಮ ಮೇಲೆ ಕೂಡ ಇದೆ. ಬೆಳಗ್ಗೆ ನಾವು ಮುನಿವೆಂಕಟಪ್ಪನ ಕಥೆಯನ್ನು ಓದುವಾಗ ಮುನಿವೆಂಕಟಪ್ಪ ಥರದ ಸಾವಿರಾರು ಕಥೆಗಳನ್ನು ನಮ್ಗೆ ಹೇಳಬೇಕಾಗಿದ್ದವ್ರು ಯಾರು? ಅದೇ ರಾಮಯ್ಯ ಸರೇ ಹೇಳಬೇಕಾಗಿತ್ತು ನಮಗೆ, ಅಥವಾ ಅದೇ ಇವರು ರಾಕೆಯವರು, ಅದೇ ಗೋವಿಂದಯ್ಯ ಅವರು, ಅವರೇ ಹೇಳಬೇಕಾಗಿತ್ತು ನಮ್ಮ ಕಥೆಗಳನ್ನು. ಯಾಕೆಂದರೆ ನಾವು ಓದಿನಿಂದ ಮಾತ್ರ ಅರ್ಥ ಮಾಡ್ಕೊಂಡಿರೋರು. ಈ ಕಥೆಗಳನ್ನ ನಾವು ತಿಪ್ಪೇಸ್ವಾಮಿ ಕಥೆಗಳನ್ನು ಮುಟ್ಟಿಸಿಕೊಂಡವನು ಕತೆ ಪಾಠ ಮಾಡ್ತೀವಿ. ತಿಪ್ಪೇಸ್ವಾಮಿಯವ್ರದ್ದು ಅಂತ ಯಾರಿಗೂ ಗೊತ್ತೇ ಇಲ್ಲ ಅದು ಡಾಕ್ಟರ್ ತಿಪ್ಪೇಸ್ವಾಮಿಯವ್ರ ಕತೆ ಅಂತ. ರಾಮಯ್ಯ ಅವ್ರು ಹೇಳಿದ ಕಥೆಯನ್ನು ಲಂಕೇಶ್ ಅವರು ಗೆಳೆಯರೊಬ್ಬರು ಹೇಳಿದ ಕತೆ ಅಂತ ಒಂದು ಬರೆದು ಅದಾದಮೇಲೆ ಒಂದು ಕತೆ ಮಾಡಿ ಅದಾದಮೇಲೆ ಕನ್ನಡ ಜಗತ್ತಿನಲ್ಲಿ ತುಂಬ ದೊಡ್ಡ ದಲಿತ ಲೋಕದ ತಲ್ಲಣಗಳನ್ನು ಹಿಡಿದಿರುವ ಕತೆ ಅಂತ ಹೆಸರು ಮಾಡುತ್ತದು. ಕೊನೆಗೆ ಅದು ನಮ್ಗೆ ಗೊತ್ತಾಗೋದೇ ಇಲ್ಲ ಎಲ್ಲಿಂದ ಬಂತದು ಅಂತ. ಈ ಥರದ ಸಮಸ್ಯೆಗಳು ದಲಿತ ಸಾಹಿತ್ಯಕ್ಕೂ ಕೂಡ ಇರೋದ್ರಿಂದಾಗಿ. ಬಟ್ ಈಗಿನ ಮಕ್ಕಳಿಗೆ ನಾವೆಲ್ಲ ಆ ಸಣ್ಣ ಸಣ್ಣ ಮಕ್ಕಳ ಜೊತೆ ಒಡನಾಟ ಮಾಡ್ತೀವಿ, 15ರಿಂದ 20 ವರ್ಷ ವಯಸ್ಸಿನ ಮಕ್ಕಳ ಜೊತೆ. ಈಗಿನ ಜಗತ್ತು ತುಂಬ ಬೇರೆ ಇದೆ. ಈಗ ನಾವು ಯೋಚನೆ ಕೂಡ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಊಹೆ ಕೂಡ ಮಾಡೋಕ್ಕಾಗಲ್ಲ. ನಿಮ್ಗೆ ಇವತ್ತಿನ ತಮ್ಮ ದೇಹ ಪ್ರಕೃತಿ, ಆಮೇಲೆ ಅವರ ಆಲೋಚನೆ, ಅವರ ಸ್ವಾತಂತ್ರ್ಯದ ಕಲ್ಪನೆ ತುಂಬ ಬೇರೆ ಥರ ಇದೆ. ನೀವು ಅಲ್ಲಿ ಹೋಗ್ಬಿಟ್ಟು ಮತ್ತೆ ನೀವು ಶೋಕೇಸ್ ಆಗಬೇಕಷ್ಟೇ. ನೀವು ಹೋಗ್ಬಿಟ್ಟು ಇದನ್ನು ಹೇಳಿದ್ರೆ ಇವರೆಲ್ಲ ಇವಾಗ ಬೇರೆ ರೀತಿಲಿ ಮಾತಾಡ್ತಾರೆ, ಅವ್ರದ್ದು ಲ್ಯಾಂಗ್ವೇಜಸ್ಸೇ ಬೇರೆ ಇದೆ. ಇದು ಓಯೋಸ್ ಅಂತ ಬಂದಿದೆ ಇತ್ತೀಚಿನ ದಿನಗಳಲ್ಲಿ, ಬೆಂಗಳೂರಲ್ಲಿ ಜಾಸ್ತಿ ಇದೆ ಅದು. ಮಕ್ಕಳು, ನಿಮ್ಮ 16-15 ವಯಸ್ಸಿನ ಮಕ್ಕಳು ಹೋಗಿ ಅವರು ಕೂಡ ಪರ್ಸ್ನಲ್ಲಾಗಿ ಅವರು ಆಲೋಚನೆ ಬಿಟ್ಟು ನಿಮಗೆ ದೈಹಿಕ ಸುಖ ಹೊಡ್ಕೋಬೋದು. ಈಗ ಬೆಂಗಳೂರು ಸಣ್ಣ ಪುಟ್ಟ ಕಾಲೇಜ್ಗಳಲ್ಲಿ PU ಕಾಲೇಜಿಂದ ಶುರುವಾಗುತ್ತೆ. ಮಕ್ಕಳು, ಹುಡುಗ ಹುಡುಗಿರು ನೀವು ಬಾಡಿ ಕೌಂಟ್ ಬಗ್ಗೆ ಮಾತಾಡ್ತಾರೆ ಇವಾಗ. ಬಾಡಿ ಕೌಂಟ್ ಅಂದರೆ ನೀನು ಎಷ್ಟು ಜನದ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಂಡಿದ್ಯಾ ಅಂತ 16 ವಯಸ್ಸಿನ ಮಕ್ಕಳು ಮಾತಾಡ್ತಾರೆ ಇವತ್ತು. ನಮಗೇನಂತಂದರೆ ಇದು ಅದು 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 ಜಗತ್ತು ಒಂದು ನನ್ನ ದೇಹ ನನ್ನ ಹಕ್ಕು ಅನ್ನೋ ಒಂದು ಸ್ಲೋಗನ್ ಕೊಟ್ಟಿದೆ. ನಿಮ್ಗೆ ಅದು ಮಾತಾಡೋದು ಈಸಿ. ಅದು ಇದನ್ನ ಎಲ್ಲರೂ ಮಾತಾಡೋಂಗಾದರೆ ಮುಂದಿನ ಜನಾಂಗಕ್ಕೆ ನೀವು ಈ ನಾವು ಅನ್ಸೆಯಮ್ಮನ ಹಾಡನ್ನು ಅಥವಾ ಹಚ್ಚಬೇಡ ಹಚ್ಚಬೇಡ ಹಾಡನ್ನು ಅಥವಾ ಬರುತ್ತಿಹೇವು ನಾವು ಬರುತ್ತಿಹೇವು ಹಾಡನ್ನು, ಕಪ್ಪು ಮನುಜರ ಹಾಡನ್ನು ಹೆಂಗೆ ಅರ್ಥ ಮಾಡಿಸ್ತಾರೆ? ನನಗೂ ತುಂಬ ದೊಡ್ಡ ಚಾಲೆಂಜ್ ಅದು. ಅದು ಗೊತ್ತಿಲ್ಲ ಮುಂದಿನ ಸಮಾಜ ಹೆಂಗಿರುತ್ತೋ ಅಂತ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.